ಇಲ್ಲ, ದೂರ ಇಲ್ಲ. ನಾನು ತಾಂತ್ರಿಕ ಕಾಂಗ್ರೆಸ್ ಪಕ್ಷ ಶಾಸಕದಾನೆ, ಕಾಂಗ್ರೆಸ್ದಾಗದಾನೆ. ಕಾಂಗ್ರೆಸ್ ರಾಜೀನಾಮೆ ಕೊಟ್ಟರೆ ಮುಂದಿನ ನಿರ್ಧಾರ ಮಾಡ್ತೇನೆ. ಈಗ ರಾಜೀನಾಮೆ ಕೊಟ್ಟಿಲ್ಲ.
ಹಾಂ ಸರ್.
ನಾನು ಒಬ್ಬ ಸೀನಿಯರ್ ಶಾಸಕನಾಗಿ ಬೇಜವಾಬ್ದಾರಿಯಿಂದ ತಲೆ ಕೆಟ್ಟ ಮಾತಾಡೋ ಬದಲಿ ಹತಾಶೆ ಭಾವನೆ ಮಾತಾಡೋಕ್ಕಿಂತ ಜವಾಬ್ದಾರಿ ಅಂದರೆ ಜವಾಬ್ದಾರಿ. ರಮೇಶ್ ಜಾರಕಿಹೊಳಿ 5 ಶಾಸಕರನ್ನ ನನಗೆ ಜವಾಬ್ದಾರಿ ಗೊತ್ತದೆ. ನಾವು ಯಾವಾಗ ನಾನು ಪಕ್ಷ ವಿರೋಧ ಮಾಡ್ದೆ ನನಗೆ ರಾಜೀನಾಮೆ ಕೊಟ್ಟು ಮಾಡೋಕ್ಕಾಗ್ತದೆ. ನನಗೆ ಕತ್ಲ ಕೂತ್ ಕಲುಗೆ ಅಂತ ಗಂಡಸ ಗಂಡಿಗೆ ನಾ ಅಲ್ಲ, ನಾವು ಓಪನ್ ಮಾಡೋ ಗಂಡಸದನು. ಸುಳ್ಳ ಹತಾಶೆ ಭಾವನೆ ಮಾಡುವಂಥ ಜನಕ್ಕೆ ಮುಂದಿನ ದಿನ ಉತ್ತರ ಕೊಡ್ತೇನೆ. ಈ ಸದ್ಯ ಬೇಡ.
ಇಲ್ಲ, ತಮ್ಮ ಸಹೋದರರು ಲಖನ್ ಜಾರಕಿಹೊಳಿ ಅವರು ಕೂಡ ಏನಂತಂದ್ರೆ ಅವರು ಕಾಂಗ್ರೆಸ್.
ಲಕ್ಕಣ ಜಾರಕಿಹೊಳಿ ಶಾಸಕ ಆದ್ರೆ ಸಂತೋಷ ಪಡೋ ಮನುಷ್ಯ ಫಸ್ಟ್ ಮನುಷ್ಯ ರಮೇಶ್ ಜಾರಕಿಹೊಳಿ. ಅವನು ಶಾಸಕ ಮಾಡೋಕೆ ನಾ ಯಾವ ಬೇಕು ತ್ಯಾಗ ಮಾಡಿ ರೆಡಿ ಇದ್ದಾನೆ. ಲಕ್ಕಣ ಜಾರಕಿಹೊಳಿಗೆ ಈಗಾಗಲೇ ಒಬ್ಬ ಸೋದರ ಹಾಳು ಮಾಡಿದ್ದಾರೆ, ಇನ್ನೊಬ್ಬ ಸೋದರ ಹಾಳು ಮಾಡಕ್ಕೆ ಕೊಡೋದಿಲ್ಲ. ಲಕ್ಕಣ ಜಾರಕಿಹೊಳಿ MLA ಅವರು ಎಲ್ಲ ತ್ಯಾಗ ಸಿದ್ಧದಾನೆ.
ಹಾಂ ಸರ್.
Thank you.
ಮಾತುಕತೆ ಮಾಡಿದ್ರು ಸರ್ ಅವ್ರ ಜೊತೆ?
ಇಲ್ಲ ಇಲ್ಲ, ಮಾಡೋದಪ್ಪ ನಾವು ಮಾಡೋ ನನಗೆ ನೋಡ್ರಿ, ರಾಜ್ಯ ಲೀಡರ್ ನಂಗೆ ಭಾಳ ಲಕ್ಕಣ ನಿಲ್ಲೋದಾರ ಭಾಳ ಕ್ಷೇತ್ರದ ನನಗೆ ನಿಲ್ಲಕ್ಕೆ.
ಹಾಂ
ಅವ್ರಿಗೆ ಒಂದೇ ಕ್ಷೇತ್ರ ನಾ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನಿಲ್ಬೋದು. ನಮ್ಮ ಲಕ್ಕಣ ಜಾರಕಿಹೊಳಿ ಶಾಸಕ ಹಾಕಂದ್ರೆ ಅದು ನೋಡಿದ್ರೆ ಚರ್ಚೆ ಮಾಡ್ಕೊಂಡು ಯಾವ ಪಕ್ಷ ನಿಲ್ತಾನ ಅಂತ ವಿಚಾರ ಮಾಡ್ಕೊಂಡು ಡಿಸಿಷನ್ ತೊಗೋತಾನೆ.
ಸರ್, ಸಿದ್ದರಾಮಯ್ಯ ಅವರು ಕೂಡ ಈಗಲೂ ಕೂಡ ತಮ್ಮ ಮೇಲೆ ಏನಂತಾರೆ, ಇದಾರ್ರಿ ನಮ್ಮ ಜೊತೆ ರಮೇಶ್ ಇದಾರ ಅಂತ ಹೇಳ್ತಾರೆ ಸರ್ ಪಾಪ.
ನೋಡ್ರಿ, ಒಂದು ಉದಾಹರಣೆ, ಯಾರ ಬಗ್ಗೆ ನಾನು ಅಲಿಗೇಷನ್ ಮಾಡೋದಿಲ್ಲ. ಲೀಡರ್ ಅನ್ನೋಕೆ ಒಂದು ಉದಾಹರಣೆ ಕೊಡ್ತೇನೆ. ಮೊನ್ನೆ ಲೋಕಸಭಾ ಚುನಾವಣೆ, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಕತ್ತಿಯವರು ಪ್ರಬಲ ಆಕಾಂಕ್ಷಿದ್ರು. ಅವ್ರು ಟಿಕೆಟ್ ವಂಚಿತದರು, ವಂಚಿತ ಬಂಡಾಯದ್ರು. ಬಂದ ತಕ್ಷಣ ಯಡಿಯೂರಪ್ಪ ಐತ ಬಂದು ಶಮನ ಮಾಡು ಕೆಲಸಕ್ಕೆ ಹಚ್ಚಿರು. ಹಂಗೆ ನಮ್ಮ ಪಕ್ಷದ ಆಗಿಲ್ಲ ಅಂತ ಇದು ಈ ಮಟ್ಟಕ್ಕೆ ಬಂದದ ಇಷ್ಟೇ.
ಅಂದ್ರೆ ನಿಮ್ಮ ಕಾಂಗ್ರೆಸ್ ನಿಮ್ಮನ್ನು ಕಡೆಗಣಿಸಿದೆ.
ನಮ್ಮ ಕಾಂಗ್ರೆಸ್ ಇನ್ನು ಈವರೆಗೆ ನನಗೆ ಯಾರೂ ಮಾತಾಡಿಲ್ಲ.
ಹಾಂ
ಈ ಕ್ಷಣದವರೆಗೆ ನನಗೆ ಯಾರು ನಾನು ಪಕ್ಷ ಮಾಡಿ ಏನು ಕೇಳಿಲ್ಲ. ಒಂದು ನಾನು ಪಕ್ಷದಾಗದಾನೆ. ಈಗ ನಾನು ರಾಜೀನಾಮೆ ಕೊಟ್ಟಂದ್ರೆ ನಾನು ಬೇರೆ ಪಕ್ಷ ವಿಚಾರ ಮಾಡ್ತೇನೆ.
ಸರ್, ಒಂದು ವಿಚಾರ ಏನಂತಂದ್ರೆ ಮೂಲ ಕಾಂಗ್ರೆಸ್ಸಿಗರನ್ನೆಲ್ಲ ಹೊರಗಾಕೋ ಪ್ರಯತ್ನ ಆಗ್ತಾ ಇದೆ, ಬೇರೆ ಏನೋ ಬಂದರು.
ನೋಡಿರಿ, 99ರಲ್ಲಿ SM Krishnamma ಅವರು ತಪ್ಪು ಮಾಡಿದಕ್ಕೆ ದಳದಾರನೇನು ನಾವು ಪಕ್ಷ ನಾವು ತೊಗೊಂಡಿಲ್ಲ. ಅಲ್ಲಿಂದ ಪಕ್ಷದ ಇತಿಹಾಸ ಸ್ವಲ್ಪ ಪಕ್ಷದಲ್ಲಿ ಗೊಂದಲ ಚಾಲು ಆಯಿತು. ನಮ್ಮ ಕಾಂಗ್ರೆಸ್ ಪಕ್ಷ ಭಾಳ ಇತಿಹಾಸ ಪಕ್ಷ, ಗುಂಪುಗಾರಿಕೆ ಜಾತಿ ಇರಲಿಲ್ಲ. 99 ನಂತರ ನಮ್ಮ ಪಕ್ಷದಲ್ಲಿ ಭಾಳ ಆಂತರಿಕ ಗಲಾಟೆ ಚಾಲು ಆಯಿತು. ಅದು ಇವತ್ತಿನ ಕೈ ಮೀರಿ ಹೋಗಿದೆ. ಕೈ ಮೀರಿ
ಸರ್, ಚುನಾವಣೆ ಮುಗಿದ ಮೇಲೆ ಏನು ನಿರ್ಧಾರ ತಗೋತೀರಿ?
ನಾ ಅದು ರಾಜೀನಾಮೆ ಕೊಡ್ತಂತ ಹೇಳಿದಿಲ್ಲ, ಯಾವಾಗ ಕೊಡ್ತಾನೆ ಅದು ನಿರ್ಧಾರ ತಗೋದಷ್ಟೇ. ರಾಜೀನಾಮೆ ಕೊಡೋದು ನಕ್ಕಿನ ಅಷ್ಟೇ.
ಸರ್, ಈಗ ನಿಮ್ಮ ಬೆಂಬಲಿಗರು ತಾವು ಏನು ಬಯಸ್ತೀರಿ ಸರ್ ಈ ಎಲೆಕ್ಷನ್ದಲ್ಲಿ? ಯಾಕಂದ್ರೆ ಭಾಳಷ್ಟು ಗೊಂದಲದಾಗ ಅದಾರ ಸರ್.
ನಾ ಏನು ಹೇಳೋದಲ್ಲ, ನಾ ಹೇಳಕ್ಕೆ ಬರೋದಿಲ್ಲ.
ಹಾಂ,
ತಾಂತ್ರಿಕ ಕಾಂಗ್ರೆಸ್ ಪಕ್ಷ ಶಾಸಕರು ಕಾಂಗ್ರೆಸ್ ವಿರುದ್ಧ ಹೇಳಕ್ಕೆ ಬರೋಲ್ಲ. ಕಾಂಗ್ರೆಸ್ದಾಗ ಹೇಳಿದ್ರು ಅವ್ರು ತಿಳಿ ವಿಚಾರ ಮಾಡೋದು. ನಂಗೆ ಅನ್ಯಾಯ ಆದದ್ದು ನೋಡಿ ನಮ್ಮ ಜನ ಬೆಂಡದ. ನಾ ಯಾರಿಗೇನು ಹೇಳಿಲ್ಲ. ಸುಳ್ಳ ಹತಾಶೆ ಭಾವನೆಯಿಂದ ಮಾತಾಡ್ತಾರೆ. ತಮ್ಮ ಅವ್ರದ್ದು ತಲೆ ಸರಿ ಇಲ್ಲ, ಬಹುಶಃ ಅವ್ರ ತಲೆ ಸರಿ ಇಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಮ ಬಗ್ಗೆ ಏನು?